ನಮಸ್ತೆ ಮೇಡಮ್, ನಾನು V Help Mandya ಅನ್ನುವಂಥ ಯೂಟ್ಯೂಬ್ ಚಾನಲಿಂದ ಬಂದಿದ್ದೀನಿ.
ನಮಸ್ತೆ,
ಆ, ನಿಮ್ಮ ಪಂಚಾಯಿತಿಯ ಒಂದು ಅಚೀವ್ಮೆಂಟ್ ಮಾಡಿರೋದು ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಾಗಿದೆ. ಆ ಅಚೀವ್ಮೆಂಟ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿಗಳನ್ನ ಪ ಇತರೆ ಪಂಚಾಯಿತಿಗಳಿಗೆ ಅಥವಾ ಪಬ್ಲಿಕ್ಸ್ಗೆ ಒಂದಷ್ಟು ಮಾಹಿತಿ ಆಗುತ್ತೆ ಅಂತೇಳಿ ನಿಮ್ಮ ಸಂದರ್ಶನ ಮಾಡ್ತಾ ಇದ್ದೀನಿ. ಮೇಡಮ್, ತಮ್ಮ ಪರಿಚಯ ಮತ್ತು ಪಂಚಾಯಿತಿ ಪರಿಚಯನ ನಮ್ಮ ವೀಕ್ಷಕರಿಗೆ ನೀಡಬೇಕು ಅಂತ ಕೇಳ್ತಾ ಇದ್ದೀನಿ.
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಕಳೆದ ಏಳು ವರ್ಷಗಳಿಂದ ಪಂಚಾಯತಿ ಅಭಿವೃದ್ಧಿಕಾರಿಯಾಗಿ ಅಣ್ಣೂರು ಗ್ರಾಮ ಪಂಚಾಯತಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇದು ಅಣ್ಣೂರು ಗ್ರಾಮ ಪಂಚಾಯತಿ ಮೂರು ಕಂದಾಯ ಗ್ರಾಮಗಳನ್ನು ಒಳಗೊಂಡಿದೆ: ಕಾರ್ಕಳ್ಳಿ, ಆಲಭುಜನಹಳ್ಳಿ, ಅಣ್ಣೂರು. ಒಟ್ಟು ಏಳು ಸಾವಿರದ ಇನ್ನೂರ ಐವತ್ತೆಂಟು ಜನಸಂಖ್ಯೆ ಹೊಂದಿದೆ. ಹದಿನೆಂಟು ಜನ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಒಂಬತ್ತು ಮಹಿಳೆಯರು, ಒಂಬತ್ತು ಪುರುಷರು. ಜೊತೆಗೆ ಇಲ್ಲಿ ಆರು ಸ್ಕೂಲ್, ಮೂರು ಪ್ರೈಮರಿ ಸ್ಕೂಲು, ಒಂದು ಹೈಸ್ಕೂಲ್, ಆರು ಅಂಗನವಾಡಿಗಳನ್ನು ನಾವು ಒಳಗೊಂಡಿದ್ದೀವಿ, ಪಂಚಾಯತಿ ಒಳಗೊಂಡಿದ್ದೀವಿ.
ಪಂಚಾಯತಿ
ಇಷ್ಟು ನಮ್ಮ ಪಂಚಾಯತಿಯ ಕಿರು ಪರಿಚಯ.
ಕಾಲೇಜ್ ಏನಾದ್ರು ಇದೆಯಾ ಮೇಡಮ್ ಈ ವ್ಯಾಪ್ತಿಯಲ್ಲಿ?
ಒಂದು ಪದವಿ ಪೂರ್ವ ಕಾಲೇಜು, ಅಂದರೆ ಪಿ ಯು ಸಿ ಸೈನ್ಸ್, ಬರೀ ಆರ್ಟ್ಸ್ ಕಲಾ ವಿಭಾಗದ್ದು ಒಂದು ಇದೆ.
ಹ್ಞೂ, ಇದೆ,
ಅದು ಒಂದು first P U C, second P U C ಅಷ್ಟೇ.
P U ಇದೆ. Okay, thank you madam. Madam, ಈಗ ಇಲ್ಲಿ ಜ ಚುನಾಯಿತ ಸದಸ್ಯರ ಭಾಗವಹಿಸುವಿಕೆ ನಿಮ್ಮ ಪಂಚಾಯತಿನಲ್ಲಿ ಹೇಗಿದೆ? ಈಗ ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ರು, ಮೀಸಲಾತಿ ಪ್ರಕಾರನೇ ನೀವು ಇಲ್ಲಿ ಪಂಚಾಯತಿ ಪ್ರತಿನಿಧಿಗಳು ಒಂಬತ್ತು ಜನ ಮಹಿಳೆಯರು, ಒಂಬತ್ತು ಜನ ಪುರುಷರಿದ್ದಾರೆ.
ಹಾಂ,
ಸೊ ನಿಮ್ಮಲ್ಲಿ ಈ ಮ- ಮಹಿಳೆ ಮತ್ತು ಪುರುಷ ಚುನಾಯಿತ ಪ್ರತಿನಿಧಿಗಳದ್ದು ಭಾಗವಹಿಸುವಿಕೆ ಹೇಗಿದೆ?
ನಮ್ಮ ಪಂಚಾಯತಿ ವಿಶೇಷ ಅಂದ್ರೆ ಏನು ಅಂದರೆ ಮೇಡಮ್, ಸ್ಥಾಯಿ ಸಮಿತಿ ಇರ್ಬೋದು, ಸಾಮಾನ್ಯ ಸಭೆ ಇರ್ಬೋದು, ಅಥವಾ ಗ್ರಾಮ ಸಭೆ, ವಾರ್ಡ್ ಸಭೆ, ಎಲ್ಲ ಸಭೆಗಳಿಗೂ ಸಹ ಚುನಾಯಿತ ಪ್ರತಿನಿಧಿಗಳು ಅವರೇ ವ್ಯಾಲಂಟರಿ ಆಗಿ ಭಾಗವಹಿಸ್ತಾರೆ.
ಬರ್ತಾರೆ,
ಅದನ್ನ ನಾವು ಹಿಂಗೆ ಹಿಂಗೆ ಹೇಳ ಈ ಥರನೇ ಹೇಳಬೇಕು, ಈ ಥರನೇ ಮಾಡಬೇಕು ಅಂತೇಳಿ ಯಾವ್ದಾದ್ರು ಇಮಿಡಿಯೇಟ್ ನಮಗೆ ಯಾವ್ದಾದ್ರು ಫಂಕ್ಷನ್ ಮಾಡಬೇಕು, ಮೀಟಿಂಗ್ ಮಾಡಬೇಕು, ಹಿಂದಿನ ದಿನ ನಾವು ಫೋನ್ ಮೂಲಕ ತಿಳಿಸಿದ್ರು ಸಹ ಅವರು ನಮ್ಮ ಎಲ್ಲ ಸಭೆಗಳಿಗೂ ಭಾಗವಹಿಸ್ತಾರೆ. ಅದೇ ಥರ ಸಲಹೆ ಸೂಚನೆಗಳನ್ನ ಕೊಡ್ತಾರೆ. ಏನಾಗಬೇಕು ಅನ್ನೋದನ್ನ ಮುಕ್ತವಾಗಿ ಮೀಟಿಂಗಲ್ಲೇ ಚರ್ಚೆ ಮಾಡೋದ್ರಿಂದ ಸಮಸ್ಯೆಗಳು ಯಾವುದು ನಮಗೆ ಅಷ್ಟು ಮೇಲಂತದವರೆಗೂ ಹೋಗಲ್ಲ.
ಕಂಡು
ಎಲ್ಲ ನಮ್ಮ ಮೀಟಿಂಗಲ್ಲೇ ಚರ್ಚೆ ಮಾಡಿ ಎಲ್ಲ ಮೆಂಬರ್ಗಳು ಆ ಊರು ಈ ಊರು ಅಂತಲ್ಲ, ಒಂದು ಊರಿನ ಸಮಸ್ಯೆಗೆ ಹದಿನೆಂಟು ಜನನು ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ.
ಇದು ನಿಮ್ಮೂರು ನೀವು ಹೋಗಿ ಆ ಊರಿಗೆ ನಾವು ಬರಲ್ಲ ಅಂತ ಯಾರು ಹೇಳಲ್ಲ. ಹದಿನೆಂಟು ಜನನು ಸಹ ಮೂರು ಊರಿನ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ.
ಸೊ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ
ಹ್ಮ್ ಹ್ಮ್ ಇಲ್ಲಿ ಪಕ್ಷ ಅಂದ್ರೆ ಗ್ರಾಮ ಪಂಚಾಯತಿಗೆ ಪಕ್ಷ ಇಲ್ಲ ಮೇಡಮ್.
ಹ್ಮ್,
ಅವರು ಬೆಂಬಲಿತ ಅಂತ ಗುರ್ತಿಸ್ಕೋಬೋದಷ್ಟೇ. ಆದ್ರೆ ಗ್ರಾಮ ಪಂಚಾಯತಿಲಿ ಯಾವುದೇ ಚಿಹ್ನೆ ಇರ್ಬೋದು, ಪಕ್ಷ ಇರ್ಬೋದು, ಯಾವುದು ತರೋದಿಲ್ಲ.
ಆಡಳಿತಕ್ಕೆ ಅಭಿವೃದ್ಧಿಗೆ ಏನೂ ತರೋದಿಲ್ಲ.
ಜೊತೆ ಗ್ರಾಮ ಪಂಚಾಯತಿ ಪಕ್ಷದ್ದು ಯಾವುದೂ ಬರಲ್ಲ.
ಎಲ್ಲರೂ ಒಟ್ಟಾರೆ ಸಕ್ರಿಯವಾಗಿ ಮಹಿಳೆ ಮತ್ತು ಪುರುಷರೆಲ್ಲರೂ ಭಾಗವಹಿಸ್ತಾರೆ.
ಭಾಗವಹಿಸ್ತಾರೆ, ಭಾಗವಹಿಸ್ತಾರೆ.
Thank you madam. ಇಲ್ಲಿ ಸಮುದಾಯ ಭಾಗವಹಿಸುವಿಕೆ ಹೇಗಿದೆ?
ಇಲ್ಲಿ ಅಂದ್ರೆ ಮೇಡಮ್, ಸಮುದಾಯ ಅಂದ್ರೆ ಇಲ್ಲಿ ನೀವು ಮೊದಲೇ ಕೇಳಿರ್ಬೋದು, ಅಣ್ಣೂರು ನ್ಯಾಯಕ್ಕೆ ಅಂದ್ರೆ ಇನ್ನೂ ಊರ್ ನ್ಯಾಯ ಪ್ರಚಲಿತವಾಗಿರುವಂತ ಅಂದ್ರೆ ಊರು ಅಂದ್ರೆ ಗೌಡ ಮುಖಂಡರದು ಆಳ್ವಿಕೆ ಇನ್ನೂ ಇದೆ.
ಯಜಮಾನರದು ಆಳ್ವಿಕೆ ಇದೆ, ಮುಖಂಡರದು. ಹ್ಮ್.
ಅಂದ್ರೆ ಆ ಥರದ್ದು ಪದ್ಧತಿನ ಇನ್ನೂ ರೂಢಿಗತ ಮಾಡ್ಕೊ ಬಂದಿದ್ದಾರೆ. ಸಮುದಾಯ ಅಂದ್ರೆ ಈಗ ನಾವು ಈಗ ನೀವೇ ನೀವೇ ಒಂದ್ ಎರಡು ಮೂರು ಸಭೆಗೆ ನಮ್ಗೆ ಬಂದಿದ್ದೀರ. ಸಮುದಾಯದ ಭಾಗವಹಿಸುವಿಕೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈಗ ಬೇರೆ ಗ್ರಾಮ ಪಂಚಾಯತಿಗೆ ಹೋಲಿಸ್ಕೊಂಡ್ರೆ ಸಾಕಷ್ಟು ಭಾಗವಹಿಸುವಿಕೆ ತುಂಬ ಚೆನ್ನಾಗಿದೆ ಮೇಡಮ್. ಯಾವುದೇ ಸಭೆಗಳಿರ್ಬೋದು, ನಾವು ಮಿನಿಮಮ್ ಕೋರಮ್ ಇಲ್ಲದೆ ಯಾವ ಸಭೆನೂ ಮಾಡಲ್ಲ.
ಹ್ಮ್.
ಸಾಮಾನ್ಯ ಗ್ರಾಮ ಸಭೆ ಆಗಿರ್ಬೋದು, ಮಹಿಳಾ ಗ್ರಾಮ ಸಭೆ ಆಗಿರ್ಬೋದು, ಪರಿಶಿಷ್ಟ ಮತ್ತು ಪರಿಶಿಷ್ಟ ವರ್ಗದ ಗ್ರಾಮ ಸಭೆ ಆಗಿರ್ಬೋದು, ವಿಕಲಚೇತನ ವಿಶೇಷಚೇತನರ ಗ್ರಾಮ ಎಲ್ಲ ಗ್ರಾಮ ಸಭೆಯಲ್ಲೂ ನಾವು ಮಿನಿಮಮ್ ಹಂಡ್ರೆಡ್ ಮೆಂಬರ್ಸು ಇದ್ದೇ ಇರ್ತಾರೆ. ಅದರಲ್ಲೂ ಮಹಿಳೆಯರ ಭಾಗವಹಿಸುವಿಕೆ ಅಂತೂ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ. ಸೊ ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಎಲ್ಲರೂ ಕೂಡ ಎಲ್ಲ ಸಭೆಗಳಲ್ಲೂ ಭಾಗವಹಿಸ್ತಾರೆ. ಆಮೇಲೆ ಇದು ಇಲ್ಲಿಗೆ ಬರಬೇಕು ಅಂತಲ್ಲ, ನಾವಂದ್ರೆ ಈಗ ಗುಂಪು ಸಭೆ, ವಾರ್ಡ್ ಸಭೆ, ಮತ್ತೆ ಗುಂಪು ಸಭೆ, ಈಗ ಜನವಸತಿ ಪ್ರದೇಶದ ಸಭೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಕಾನ್ಸೆಪ್ಟು ಗುಂಪು ಸಭೆ ಅಂತಿತ್ತು.
ಹ್ಮ್.
ಆ ಗುಂಪು ಸಭೆಯಿಂದ ಮಾಡಿಕೊಂಡು ವಾರ್ಡ್ ಸಭೆಗೆ ಬಂದು ವಾರ್ಡ್ ಸಭೆಯಿಂದ ಗ್ರಾಮ ಸಭೆಗೆ ಬರುವಷ್ಟರಲ್ಲಿ ಸುಮಾರು ಸಮುದಾಯನ ನಾವು ಕವರ್ ಮಾಡಿರ್ತೀವಿ. ಹಂಗಾಗಿ ಸಮುದಾಯದ ಭಾಗವಹಿಸುವಿಕೆ, ಆಮೇಲೆ ಜನರಿಗೆ I C ಮಾಡೋದು ಇಂಪಾರ್ಟೆಂಟು.
ಭಾಗವಹಿಸೋದು ಚೆನ್ನಾಗಿದೆ. ಹ್ಮ್.
ಅಂದರೆ ವಿಷಯನ ಮುಟ್ಟಿಸೋದು.
ಹ್ಮ್.
ವಿಷಯನ ನಾವು ಯಾವಾಗ ಕರೆಕ್ಟಾಗಿ ಮುಟ್ಟಿಸ್ತೀವಿ ಆವಾಗ ಭಾಗವಹಿಸುವಿಕೆನ ಕಮ್ಯುನಿಕೇಶನ್ ಜಾಸ್ತಿ.
ಕಮ್ಯುನಿಕೇಶನ್ ಗ್ಯಾಪ್ ಆಗಬಾರ್ದು. ಹ್ಮ್.
ಇವಾಗ ಅದಕ್ಕೆ ಈಗ ನಮ್ಮಲ್ಲಿ ಏನಾಗಿದೆ, ಇವಾಗ ಪಬ್ಲಿಕ್ ಹಿಯರಿಂಗ್ ಸಿಸ್ಟಮ್ನ ಅಳವಡಿಕೆ ಮಾಡಿದ್ದೀವಿ. ಅದರಲ್ಲಿ ಹೆಂಗೆ ಯಾವ ಥರ ಅಂದರೆ, ನಾವು ಗ್ರಾಮ ಪಂಚಾಯತಿಗೆ ಏನಾದ್ರು ವಿಷಯ ಒಂದು ವಿಷಯ ಹೇಳಿದ್ರೆ ಇಡೀ ಊರಿಗೆ ಅದು ಅಣ್ಣೂರು ಊರಿಗೇನೆ ಅದು ಕೇಳ ಕೇಳುತ್ತೆ.
ಹ್ಮ್. ಏನು ರೇಡಿಯೋ ಮೂಲಕನಾ ಅಥವಾ ಮೈಕ್ ಮೂಲಕನಾ?
ಹಾಂ, ಅದು ಅದು ಮಲ್ ಮೈಕ್, ಅದು ಪಬ್ಲಿಕ್ ಹಿಯರಿಂಗ್ ಸಿಸ್ಟಮ್ ಅಂತ ಎಂಬತ್ತು ಮೈಕ್ ಅಳವಡಿಸಿದ್ದೀವಿ.
ಹಾಂ.
ಈ ಒಂದು ಯೂನಿಟ್ ಇದೆ, ಕಂಟ್ರೋಲ್ ಯೂನಿಟ್, ಅದು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಇಟ್ಟಿದ್ದೀವಿ.
ಹಾಂ, ರಿಮೋಟ್ ಕಂಟ್ರೋಲ್.
ಇಲ್ಲೇನಾದ್ರು ವಿಷಯ ನಾವು ಒಂದ್ ಕಡೆ ಹೇಳಿದ್ರೆ ಇಡೀ ಊರಿಗೇನೆ ಅದು ಗೊತ್ತಾಗುತ್ತೆ ವಿಷಯ.
ಗೊತ್ತಾಗುತ್ತೆ. ಸೊ ಟಾಮ್ ಟಾಮ್ ಅವಶ್ಯಕತೆ ಇಲ್ಲ, ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಅಟ್ ಎ ಟೈಮ್ ಹೋಗುತ್ತೆ.
ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಮನೆಗೆ ಮನೆಗೆ ಮೊದಲೆಲ್ಲ ಹೇಗಿತ್ತು ಅಂದ್ರೆ, ಮಾಮೂಲಿ ಒಂದ್ ಯಾವ್ದೋ ಮೈಕಲ್ಲಿ ಸಾರಿಸಿ ಕಳಿಸ್ತಿದ್ವಿ, ನಾವ್ ಹಿಂದೆ ಇದ್ದೀವಿ ನಮ್ಗೆ ಕೇಳಿಸಲ್ಲ, ಪಾಂಪ್ಲೆಟ್ ಕೊಟ್ಟರು ಸಹ ಸೈನ್ ತಗೊಂಡಿದ್ರು ಸಹ ನಮಗ್ ತಲುಪಿಲ್ಲ ಅನ್ನೋದು.
ಹ್ಮ್. ತಲುಪಿಲ್ಲ.
ಇವಾಗ ಒಂದೇ ವಿಷಯನ ದಿನಕ್ಕೆ ನಾಲ್ಕೈದು ಸಲ ನಾವು ಚಿಪ್ ಮಾಡೋ, ರೆಕಾರ್ಡಿಂಗ್ ಮಾಡೋ ಅಥವಾ ಅನೌನ್ಸ್ ಮಾಡಿದ್ರೆ ಇಲ್ಲಿ ಒಂದ್ಸಲ ಹೇಳಿದ್ರೆ ಸಾಕು, ಇಡೀ ಊರಿಗೆ ಅದು ತಲುಪಿರುತ್ತೆ ತಲುಪಿರುತ್ತೆ.
ಅನೌನ್ಸ್ ಮಾಡೋದು. ಕೇಳಿಸುತ್ತೆ.
ಅದಕ್ಕೆ ನಾವೇನ್ ಮಾಡಿದೀವಿ, ಜನ ಎಲ್ಲ ಇರೋವಾಗ ಒಂದ್ಸಲ ಆರೂವರೆ ಒಂದ್ಸಲ, ಬೆಳಗಿನ ಜಾವ ಒಂದ್ಸಲ, ಮಧ್ಯಾಹ್ನ, ಆ ಥರ ಎಲ್ಲ ನಾವು ಅದನ್ನ ಅನೌನ್ಸ್ಮೆಂಟ್ ಮಾಡೋದ್ರಿಂದ ಜನಗಳಿಗೆ ಬೇಗ ವಿಷಯ ತಲುಪುತ್ತೆ.
ಅನೌನ್ಸ್ ಮಾಡ್ತಾ ಇದ್ರು. ಅದೇಗೆ ಬಂತು ಮೇಡಮ್ ಐಡಿಯಾ ನಿಮಗೆ?
ಅದು ಮೇಡಮ್ ನಮ್ಮ ಪಂಚಾಯತಿಯಿಂದ ಶಿರಗುಪ್ಪಗೆ ಪಂಚಾಯತಿ ವಿಸಿಟ್ ಹೋಗಿದ್ರು.
ವಿಚಿತ್ರ.
ಅಲ್ಲಿ ಅವರು ಚಿಕ್ಕ ಊರಿಗೆ ಒಂದು ಅನುಷ್ಠಾನ ಮಾಡಿದ್ದಾರೆ. ಅಲ್ಲಿಂದ ನೋಡ್ಕೊ ಬಂದಾದ್ಮೇಲೆ ಇಲ್ಲಿ ನಾವು ಮಾಡ್ಲೇಬೇಕು ಅಂತ ನಮ್ದು ಈಗಾಗ್ಲೇ ಮೇಡಮ್ ನಮ್ಗೆ ಆ ಮೂರು ಯಾವುದು ರಾಷ್ಟ್ರೀಯ ಪುರಸ್ಕಾರ, ನಾಲ್ಕು ರಾಜ್ಯ ಪುರಸ್ಕಾರ ಸಿಕ್ಕಿದೆ.
ಹ್ಮ್.
ಅದರಲ್ಲಿ ಅಮೌಂಟು ಸುಮಾರು ನಲವತ್ತೈದು ಲಕ್ಷದಷ್ಟು ಅವಾರ್ಡ್, ನಗದು ಪುರಸ್ಕಾರ.
ಬಂದು ನಗದು ಪುರಸ್ಕಾರ ಬಂತ.
ಈಗ ನಮಗೆ ಒಂಬತ್ತು ಹತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದು ಯಾವುದು ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ಕೈತೆ. ಇನ್ನೊಂದು ಹದಿನಾರು ಹದಿನೇಳು ನಮ್ಮ ಗ್ರಾಮ ನಮ್ಮ ಯೋಜನೆ ಅಂತ ತಯಾರು ಮಾಡೋದಕ್ಕೆ ಹತ್ತು ಲಕ್ಷ.
ಹ್ಮ್.
ಅಲ್ಲಿ ಆ ನಮ್ಮ ಗ್ರಾಮ ನಮ್ಮ ಯೋಜನೆ ತಯಾರಿಯಲ್ಲಿ ಏನಿತ್ತು ಅಂದ್ರೆ, ನಮ್ದು ಯಾವ್ದಾದ್ರು ಸಹಭಾಗಿತ್ವದೊಂದಿಗೆ ನೀವು ಯಾವ್ದಾದ್ರು ಅನುಷ್ಠಾನ ಮಾಡೋದಿದ್ರೆ ಒಗ್ಗೂಡಿಸುವಿಕೆಯಲ್ಲಿ ನೀವು ಅದನ್ನ ಬಳಸ್ಕೋಬೋದು. ಅದೇ ಥರ ನಾವೇನ್ ಮಾಡಿದ್ವಿ, ನಮ್ದು ಏಳು ಲಕ್ಷ, ಸೊಸೈಟಿದು ಅಂದ್ರೆ ನಮ್ದು ವ್ಯವಸಾಯ ಅಲ್ಲಿಂದ ಒಂದು ಎರಡು ಇಪ್ಪತ್ತು, ಡೈರಿಯಿಂದ ಒಂದು ಲಕ್ಷ, ಮೂರು ಸೇರಿ ಹತ್ತು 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 ಲಕ್ಷಕ್ಕೆ ಒಂದು ಪ್ಲಾನ್ ಮಾಡಿ ಅದನ್ನ ಅನುಷ್ಠಾನ ಮಾಡಬೇಕು ಅಂತ ಊರಿನ ಮುಖಂಡರೆಲ್ಲ ಸೇರಿ ಅಲ್ಲಿಗೆ ಹೋಗಿ ನೋಡ್ಕೊಬಂದು ಸಾಧಕ ಬಾಧಕನ ಚರ್ಚಿಸಿ ಅನುಷ್ಠಾನ ಮಾಡಿದ್ವಿ.
V S S
ಈಗ ಅದು ಕಳೆದ ಆರು ತಿಂಗಳಾಯ್ತು ನಾವು ಹಾಕಿ.
ಹ್ಮ್.
ಊರಿನ ಫಂಕ್ಷನ್ಸ್ಗೂ ಬಳಸ್ಕೊತಾರೆ. ಈಗ ಮದ್ವೆ, ಸಾರ್ವಜನಿಕ ಕಾರ್ಯಕ್ರಮಗಳದ್ದು ಮದ್ವೆ ಇರ್ಬೋದು, ಅಥವಾ ಯಾವ್ದಾದ್ರು ಮರಣ ಹೊಂದಿರೋ ಸುದ್ದಿ ಅಥವಾ ತಿಥಿ, ಆ ಥರದ ಎಲ್ಲಾ ಕಾರ್ಯಕ್ರಮಗಳಿಗೂ ಅದು ಯೂಸ್ ಆಗ್ತದೆ.
ಓ, ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಒಳ್ಳೇದಾಯ್ತು ಪಬ್ಲಿಕ್ಸ್ಗೆ ಏಕಕಾಲದಲ್ಲಿ ಎಲ್ಲ ಜನರಿಗೂ ಕೂಡ ಒಂದೊಂದು.
ಒಳ್ಳೇದಾಯ್ತು. I C ಒಂದು ಕಮ್ಯುನಿಕೇಶನ್ ಮುಟ್ತಾ ಇದೆ.
ಹ್ಮ್. ಅದಕ್ಕೆ ಒಟ್ಟು ಕಾಸ್ಟ್ ಎಷ್ಟಾಯ್ತು ಮೇಡಮ್?
ಅದು ಅದೇ ಹಿಂಗೆ ಅವ್ರದ್ದು ಮೂರು ಇಪ್ಪತ್ತು, ನಮ್ದು ಪ್ರಾಜೆಕ್ಟ್ ಕಾಸ್ಟ್ ಏಳು ಲಕ್ಷ, ಜೊತೆಗೆ ಕೂಲಿ ಅಂತಂದ್ರೆ ಅದು ಅಳವಡಿಸೋದಕ್ಕೆ ಕೂಲಿ ಅದೆಲ್ಲ ಸೇರಿ ಒಂದೂವರೆ ಲಕ್ಷ, ಒಟ್ಟಲ್ಲಿ ಹನ್ನೆರಡು ಲಕ್ಷ, ಹನ್ನೆರಡು ಹನ್ನೆರಡೂವರೆ ಲಕ್ಷ ಆಗಿ ಆಯ್ತು.
ಲೇಬರ್ ಚಾರ್ಜಸ್. ಹ್ಮ್. ಪ್ಯಾಕೇಜ್. ಹ್ಮ್. ಅದು ಹಾಕೊಟ್ಟಿದ್ಯಾರು?
ಅಹುಜಾ ಕಂಪ್ನಿದು ಮೇಡಮ್ ಅದು. ಅದು ನಾವು ಟೆಂಡರ್ ಮಾಡಿದ್ವಿ, ಟೆಂಡರ್ ಮೂಲಕ ಹಾಕ್ಸಿದ್ದು
ಕಂಪನಿ. ಹ್ಮ್. ಹಾಂ, ಚೆನ್ನಾಗಿದೆ ಮೇಡಮ್. ಇದು ನಮಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನನಗೆ ಗೊತ್ತಾಗಿತ್ತು ಮೇಡಮ್. ಇವಾಗ ನಾನು ಕೇಳ್ಪಟ್ಟಂಗೆ ಬುಕ್ ಆಫ್ ರೆಕಾರ್ಡ್ಸ್ಗೆ ನಿಮ್ಮ ಪಂಚಾಯತಿ ಆಯ್ಕೆಯಾಗಿ ಇವತ್ತು ಆ ಪ್ರಶಸ್ತಿ ಪುರಸ್ಕಾರ ಮಾಡಿದಂಥ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ ಮೇಡಮ್. ಈ ಬುಕ್ ಆಫ್ ರೆಕಾರ್ಡ್ಸ್ ಬಗ್ಗೆ ನಿಮಗೆ ಹೇಗೆ ಆಲೋಚನೆ ಬಂದಿತ್ತು?
ಮೇಡಮ್. ಈಗ ಏನಂದ್ರೆ, ಇವಾಗ ನಮ್ದು ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತಿ ಅಭಿಯಾನ ಅಂತ ಗೌರ್ಮೆಂಟ್ ಒಂದು ಸರ್ಕ್ಯುಲರ್ ಸುತ್ತೋಲೆ ಕೊಟ್ಟರು. ಯಾವಾಗ ಮೇ ಮಾರ್ಚ್ ಎಂಟರಿಂದ ಜೂನ್ ಇಪ್ಪತ್ನಾಲ್ಕರವರೆಗೆ ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ.
ಹ್ಮ್.
ಈಗ ಇದನ್ನ ಕಾರ್ಯಕ್ರಮನ ಅನುಷ್ಠಾನ ಮಾಡಲೇಬೇಕು ಅನ್ನೋ ಉದ್ದೇಶ ನಮ್ಮ ಎಸ್ I R D resource ಪರ್ಸನ್ಗಳ ಮೂರು ಜನ, ಅಂದ್ರೆ ಎಂ ಇ ಕೃಷ್ಣ, ನಲಿ ಕೃಷ್ಣ, ರವಿಕುಮಾರ್, ಮೂರು ಜನನು ಸೇರಿ ಒಂದು ಪೂರ್ವಭಾವಿ ಸಭೆ.
ಮೂರು
ಯಾಕಂದ್ರೆ ಇದು ಸುತ್ತೋಲೆಯಾಗಿ ಉಳ್ಕೋಬಾರ್ದು, ಇದನ್ನ ಎಲ್ಲಾರು ಒಂದ್ ಪಂಚಾಯತಿಲಿ ಕಾರ್ಯರೂಪಕ್ಕೆ ಮಾಡಿ ತೋರಿಸ್ಬೇಕು.
ಕಾರ್ಯರೂಪಕ್ಕೆ ತರಬೇಕು.
ನಾವು ಎಲ್ಲಾರು ಆಗಲ್ಲ ಆಗಲ್ಲ ಅಂತಾರೆ ಅಂದ್ಬಿಟ್ಟು ಇವರೆಲ್ಲ ಇಂಟ್ರೆಸ್ಟ್ ಮಾಡಿ ಒಂದ್ ನಮ್ಮ ಪಂಚಾಯತಿ ಮೀಟಿಂಗ್ ಕರೆದ್ರು. ಫಸ್ಟ್ ಸಭೆ ಅಧ್ಯಕ್ಷ, ನಾವು ಅಧ್ಯಕ್ಷರು ಸದಸ್ಯರು ಎಲ್ಲಾರು, ಅಧ್ಯಕ್ಷರು ಸದಸ್ಯರು ಫಸ್ಟ್ ಹಂತದಲ್ಲಿ ಸ್ವಲ್ಪ ಏ ಇದು ಎಷ್ಟೊಂದು ಮಾಡೋಕ್ಕಾಗಲ್ಲ ಅಂದ್ರು. ಇವಾಗ ಪ್ರಯತ್ನ ಮಾಡಿ ನೋಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಎಂಟು ಇನಾಗ್ರೇಷನ್ ಮಾಡಿದ್ವಿ. ಅದಾದ್ಮೇಲೆ ಲಸಿಕಾ ಕಾರ್ಯಕ್ರಮ, ಹಂತ ಹಂತವಾಗಿ ಯಾವ್ಯಾವ ಕಾರ್ಯಕ್ರಮ ಮಾಡ್ಕೋಬೇಕು ಮಾಡ್ಕೋತಾ ಬಂದ್ವಿ. ಇಪ್ಪತ್ನಾಲ್ಕು ಬಂತು, ಅದು ಪಂಚಾಯತ್ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ. ಅವತ್ತೇನಾದ್ರು ವಿಶೇಷವಾಗಿ ಮಾಡ್ಬೇಕು ಅಂತ ಪ್ಲಾನು ಅಂದ್ ಅಂದ್ರೆ ಅದೊಂದು ತಿಂಗಳಿಂದನೇ ಪ್ಲಾನ್ ಮಾಡಿದ್ವಿ. ಈ ತರ ಏನಾದ್ರು ಮಾಡಿ ವಿಶೇಷವಾಗಿ ಮನೆ ಮನೆಯಾಗೆ ರಂಗೋಲಿ ಬಿಡಿಸಿ ಲಿಮ್ಕಾ ಅಂತ ಫಸ್ಟು ಹಾಕ್ಬೇಕಂತ ಆಯ್ತು. ಲಿಮ್ಕಾಗೂ ಅಪ್ಲೈ ಮಾಡಿದ್ವಿ. ಲಿಮ್ಕಾದಲ್ಲಿ ಏನಾಯ್ತು, ಇಂಡಿವಿಜುವಲ್ಗೆ ಅಷ್ಟೇ ಕೊಡೋದು, ನಾವು ಗ್ರೂಪ್ ಆಕ್ಟಿವಿಟಿಗೆ ಮಾಡಲ್ಲ ಅಂತ ನಮ್ಗೆ ತುಂಬಾ ಲೇಟಾಗಿ ಮಾಹಿತಿ ಗೊತ್ತಾಯ್ತು.
ಹ್ಮ್. ಮಾಹಿತಿ ಗೊತ್ತಾಯ್ತು.
ಅದಾದ ತಕ್ಷಣ ಇನ್ನೇನು ಇವೆಂಟ್ ಇನ್ ಎರಡು ಮೂರು ದಿನ ಅದೇನಾಗ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ವೆಬ್ಸೈಟ್ಗೆ ಹೋಗಿ ರಿಜಿಸ್ಟರ್ ಮಾಡಿದ್ವಿ.
ಹ್ಮ್.
ಅವರು ಅಡ್ಜುಡಿಕೇಟರ್ನ ಇಮಿಡಿಯೇಟಾಗಿ ಕಳಿಸ್ಬೇಕಂದ್ರೆ ನಾವು ಫಾಲೋ ಆಗಲ್ಲ, ನೀವು ಇದನ್ನೆಲ್ಲ ಮಾಡಿಬಿಡಿ, ಏನು ವಿಡಿಯೋ ಫೋಟೋಸ್ ಎಲ್ಲ ನೀವು ಸೇವ್ ಮಾಡಿ ನಮಗೆ ಕಳಿಸ್ಕೊಡಿ, ನಾವು ಅದನ್ನ ಪರಿಶೀಲನೆ ಮಾಡಿ ನೋಡಿ ನಿಮ್ಗೆ ಆಮೇಲೆ ಇನ್ಫಾರ್ಮ್ ಮಾಡ್ತೀವಿ.
ವಿಡಿಯೋ ಮಾಡ್ಕೊಳ್ಳಿ.
ಅದಾದ್ಮೇಲೆ ಏನಾಯ್ತು, ಈಗ ನಾವೇನ್ ಮಾಡಿದ್ವಿ, ಮಹಿಳಾ ಸಂಘಟನೆ ನಮ್ದು ನಮ್ಮ ಹತ್ರ ಒಂದು ಟೀಮೇ ರೆಡಿ ಆಗಿತ್ತು ಅಷ್ಟೇ.
ಹ್ಮ್.
ಅಂದ್ರೆ ಈಗ ಎಲ್ಲಾ ಸಭೆಗಳಿಗೂ ಕರ್ಸಿ ಕರ್ಸಿ ಈಗ ಒಕ್ಕೂಟದವ್ರಿಗೆ ಮಹಿಳಾ ಒಕ್ಕೂ ಆಶಾ ವರ್ಕರ್ಸು, ಅಂಗನವಾಡಿ ವರ್ಕರ್ಸು, ಮಹಿಳಾ ಒಕ್ಕೂಟದವರು ಎಲ್ಲರಿಗೂ ಏನು ಮಾಡಿದ್ವಿ, ಆ್ಯಕ್ಟಿವ್ ಮೆಂಬರ್ಸ್ ಅರವತ್ತು ಜನ ಸಿಕ್ಕಿದ್ರು ನಮಗೆ, ತುಂಬ ಆ್ಯಕ್ಟಿವ್ ಮೆಂಬರ್ಸ್.
ಆಕ್ಟಿವ್ ಮೆಂಬರ್ಸ್ ಒಂದು ರೆಡಿ ಇತ್ತು.
ಅರವತ್ತು ಜನಕ್ಕೆ ಹತ್ತತ್ತು ಜನ ಕರ್ಕೊಂಡು ಬನ್ನಿ ಅಂತ ಹೇಳಿ ಸಿಕ್ಸ್ ಹಂಡ್ರೆಡ್ ಆಯಿತು.
ಹಾಂ, ಸಿಕ್ಸ್ ಹಂಡ್ರೆಡ್.
ಸಿಕ್ಸ್ ಹಂಡ್ರೆಡ್ ಆದಾಗ ಏನಾಯಿತು, ಅವ್ರು ಅರವತ್ತು ಜನ, ಫಸ್ಟ್ ಅರವತ್ತು ಜನದ ಮೀಟಿಂಗ್ ಮಾಡಿದ್ವಿ. ಅರವತ್ತು ಜನಕ್ಕೆ ಹತ್ತತ್ತು ಜನ ಇಲ್ಲ ಮೇಡಮ್ ನಾವು ಇಪ್ಪತ್ತು ಇಪ್ಪತ್ತು ಜನನೇ ಮಾಡ್ತೀವಿ ಅಂದರೆ ಇಪ್ಪತ್ತು ಇಪ್ಪತ್ತು ಮನೆ ಒಬ್ಬರು ಸೂಪರ್ವಿಷನ್ ಮಾಡಬೇಕು ಅಂತ ಅದನ್ನ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳಿಸಿ, ಆಮೇಲೆ ನಮ್ಮ ಸದಸ್ಯರೆಲ್ಲ ಏನು ಮಾಡೋದು, ಅವ್ರ ಸದಸ್ಯರ ಗೌರವಧನ ಅಥವಾ ಬತ್ತಿಯಲ್ಲಿ ನಾವು ಇದನ್ನು ಏನೋ ಬಣ್ಣಗಳದ್ದು ಬೇಕಾದ್ರೆ ಡೊನೇಟ್ ಮಾಡೋಣ ಅಂತ ಹೇಳಿ ಅದೆಲ್ಲ ಮಾಡಿ ಆದ್ಮೇಲೆ ಏನಾಯಿತು, ಒಂದು ಹಂತಕ್ಕೆ ಒಂದು ಪ್ರಿಪ್ರೇಷನ್ ನಡೀತು.
ಹ್ಞೂ ಕೊಡೋಣ.
ನಾವು ಇಷ್ಟು ಮಟ್ಟಿಗೆ ಎಕ್ಸ್ ಅದು ಜನ ನಿರೀಕ್ಷೆ ಮಾಡಿರಲಿಲ್ಲ, ಎಲ್ಲ ಒಂದು ಒಂದು ಕಡೆ ಇದಾಗ್ಬೋದು ಅಂದ್ಕೊಂಡ್ವಿ.
ನಿರೀಕ್ಷೆ
ಯಾರು ವಾಸ ಇಲ್ಲ, ಆಮೇಲೆ ಖಾಲಿ ಮನೆಗಳನ್ನ ಹೊರತುಪಡಿಸಿ ಎಲ್ಲ ಮನೆ ಮುಂದೆ ರಂಗೋಲಿಗಳು ಬಿಟ್ಟಿದ್ರು. ಆಮೇಲೆ ಬಿಟ್ಟಿರೋದನ್ನ ಏನಾದರೂ ಮಾಡಿ ಎಲ್ಲರೂ ದಾಖಲು ಮಾಡಲೇಬೇಕು ಅಂತ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಹಿಂದೆ ಬಿದ್ದು ಇದನ್ನೆಲ್ಲ ವಿಡಿಯೋ ಎಲ್ಲ ಸೆಂಡ್ ಮಾಡಿ ಪಿ ಡಿ ಎಫ್ ಮಾಡಿಸಿ ಅದ್ರ ವೀಡಿಯೋಸು ಅಥವಾ ಫೋಟೋಸು ಎಲ್ಲನೂ ಕಳಿಸಿ ನಾವಿವಾಗ ಅವರು ಆಮೇಲೆ ಅಕ್ಸೆಪ್ಟ್ ಮಾಡಿಕೊಂಡ್ರು. ಆಮೇಲೆ ಒಂದಿನ ಬಂದು ಬಂದು ನೋಡೋಕ್ಕೆ ನಾನು ಹೇಳಿದೆ, ಬಂದು ನೋಡೋಕ್ಕಾಗಲ್ಲ ಅದು ಅವತ್ತಿನ ದಿನ ಅಷ್ಟೇ ನೋಡ್ಬೋದು. ಆಮೇಲೆ ಏರಿಯಲ್ ವ್ಯೂ ಬೇಕು ಅಂದರು. ಆಮೇಲೆ ಅವತ್ತು ಡ್ರೋನೆಲ್ಲ ತೆಗ್ಸಿದ್ವಲ್ಲ, ಡ್ರೋನ್ದು ಫೋಟೋಸ್ ಎಲ್ಲ ಕಳಿಸಿದ್ವಿ, ಅಪ್ರೂವ್ಡ್ ಅಂತ ಕಳಿಸಿದ್ರು. ಆಮೇಲೆ ಯಾವತ್ತು ಫಂಕ್ಷನ್ ಮಾಡಬೇಕು ಅಂತ ಅವರೇ ಫಿಕ್ಸ್ ಮಾಡಿದ್ರು. ಇವತ್ತು ಅಂದರೆ ಒಂದು ತಿಂಗಳು ಮುಂಚಿತವಾಗಿ ಅವ್ರಿಗೆ ಹೇಳ್ಬೇಕು ಯಾವುದೇ ಹೇಳಿದ್ರು ನಾವು.
ಮಾಡೋದು.
ಆದರೆ ನಾವು ಎರಡು ದಿನ ಮುಂದೆ ಹೇಳೋದಕ್ಕಿಂತ ಅದು ಒಂದು ತಿಂಗಳು ಲೇಟಾಗಿ ನಮಗೆ ಅವಾರ್ಡ್ ಫಂಕ್ಷನ್ನು ಸೆಲೆಕ್ಟ್.
ಹ್ಞೂ ಸೆಲೆಕ್ಟ್ ಆಯಿತು. ಅದಕ್ಕೆ ಯಾವುದೇ ರೆಕಮೆಂಡೇಶನ್ನು ಅಥವಾ ಹಣ ಖರ್ಚು ಮಾಡೋದು ಈ ಥರದ್ದು ಫೀಸ್ ಏನಾರು ಕಟ್ಟೋದಿತ್ತ ಅದಕ್ಕೆ?
ಅದು ಯಾವುದು ನಡೆಯಲ್ಲ, ಏನಿಲ್ಲ, ಅದು ಫೀಸ್ ಏನಿಲ್ಲ ಮೇಡಮ್. ಮಾಮೂಲಿ ಡಾಕ್ಯುಮೆಂಟೇಶನ್ನು ಫೈಲ್ ಮಾಡಬೇಕಷ್ಟೆ, ಅದನ್ನ ಮೇಲೆ ಇದು ಕಳಿಸ್ಕೊಡ್ಬೇಕು.
ಡಾಕ್ಯುಮೆಂಟೇಶನ್ ಮಾಡಿ ಫೈಲ್ ಮಾಡಬೇಕು.
ಅದಂದರೆ ನಮಗೆ ಅಡ್ಜುಡಿಕೇಶನ್ ಎರಡು ಥರ ನಡೆಯುತ್ತೆ. ಒಂದು ಈ ಥರ ಫಂಕ್ಷನ್ ಮಾಡಿಕೊಡಿ ಅಂತ ಒಂದು, ಒಂದು ಬೈ ಪೋಸ್ಟ್ ಕಳಿಸ್ತಾರೆ.
ಕಳಿಸ್ತೀವಿ.
ಬೈ ಪೋಸ್ಟ್ ಕಳಿಸೋದಕ್ಕೆ ಇದಿಲ್ಲ, ಏನೋ ಜಾಸ್ತಿ ಅಂದರೆ ಸ್ಕೋಪ್ ಅಂತಲ್ಲ, ಅವ್ರು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಏಯ್ಟ್ ಏಯ್ಟ್ ಡೇಸು ಫಿಫ್ಟೀನ್ ಡೇಸ್ಗೆ ಕಳಿಸ್ಕೊಡ್ತಾರೆ.
ಸ್ಕೋಪ್ ಇಲ್ಲ. ತಕ್ಷಣ ಕಳಿಸ್ಬಿಡ್ತಾರೆ. ಸೊ ಇವಾಗ ನಿಮಗೆ ಬುಕ್ ಆಫ್ ರೆಕಾರ್ಡ್ಸ್ಗಾದಾಗ ಅದು ಫಾಲೋಅಪ್ಗೆ ಡಿಜಿಟಲ್ದು ವರ್ಕ್ ಎಲ್ಲ ಯಾರು ಮಾರಲ್ ಸಪೋರ್ಟ್ ಕೊಟ್ಟರು ಮೇಡಮ್?
ಅದು ಮೇಡಮ್ ಈಗ ನಮ್ಮದು ಐಡಿಯಾ ಬಂದು ಮೆಂಟರ್ ಆಗಿ ನಲಿ ಕೃಷ್ಣ ಅವರು ಫಸ್ಟ್ ಯಾವ ಥರ ಐಡಿಯಾ ಇದ್ರು ಅವ್ರು ಕೊಟ್ಟರು. ಈಗ ನಾನು ಕಮ್ಯುನಿಕೇಷನ್ ಸ್ಕಿಲ್ಲು ಇಂಪಾರ್ಟೆಂಟ್ ಆಗಿರಬೇಕು.